ಇದೆಯಾ? ಯಾವ್ದಾದ್ರು ಹೆಣ್ಮಕ್ಳಿಗೆ ಏನಾದ್ರು ತೊಂದರೆ ಆದ್ರೆ ಯಾವ ತರ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದಾರೆ? ಈಗ ಕೆಲವೊಂದ್ ಕಡೆ ನನ್ಗೆ ಗೊತ್ತಿರೋ ಹಾಗೆ ಈಗ ಕರ್ಕೊಂಡು ಹೋಗ್ತಾರೆ, ಏನಕ್ಕೆ ಶೂಟಿಂಗ್ ಕರ್ಕೊಂಡು ಹೋದಾಗ ಅಲ್ಲಿ ಹೆಣ್ಮಕ್ಳಿಗೆ ಟಾಯ್ಲೆಟ್ ಆದ್ರೆ ಹೆಂಗೆ, ಅಂದ್ರೆ ಅರ್ಜೆಂಟ್ ಆದ್ರೆ ಕೆಲವೊಂದ್ ಕಡೆ ನೀರೇ ಕುಡಿಬೇಡ ಅಂತಾರಂತೆ. ಪ್ರತಿ ತಿಂಗಳು ಇದಾದಾಗ ಅಲ್ಲಿ ಪ್ಯಾಡ್ಸ್ ವ್ಯವಸ್ಥೆ ಆಗ್ಲಿ, ಬಾತ್ರೂಮ್ ವ್ಯವಸ್ಥೆ ಆಗ್ಲಿ, ಒಂದೇ ಪ್ಯಾಡಲ್ಲಿ ಇಡೀ ದಿನ ಇರುವಂತ ಸ್ಥಿತಿಗಳು ಇರ್ತವಂತೆ.
ಚಂದು, ನೀ ಸ್ವಲ್ಪ ಟ್ರೈ ಮಾಡು.
ಸೊ ಇಷ್ಟ ಎಲ್ಲಗಳನ್ನ ಈಗ ನಾನು ಈಗ ಇಲ್ಲಿನ ಯಾವ್ಯಾವ ತರ ಸಿನಿಮಾ ತಂಡದಲ್ಲಿ ಕೆಲಸ ಮಾಡುವಂತ ಹೆಣ್ಣು ಮಗಳಿಗೆ ಯಾವ್ಯಾವ ತರ ಅನುಕೂಲಗಳಿದಾವೆ, ಯಾವ್ಯಾವ್ದಿಲ್ಲ, ಇದೆಲ್ಲ ನಂತರ ನಾನು ಒಂದು ಪ್ರತ್ಯೇಕವಾಗಿ ಕಾನ್ಫಿಡೆನ್ಷಿಯಲ್ ಸರ್ವೆ ಎಲ್ಲ actors including the entire cast, ಅಂದ್ರೆ ಸಿನಿಮಾ ಅಂದಾಗ ಡಾನ್ಸರ್ಸು ನಾನು ಹೇಳಿದ್ನಲ್ಲ, ಪ್ರತಿಯೊಬ್ಬರಿಗೂ ಕಾನ್ಫಿಡೆನ್ಷಿಯಲ್ ಸರ್ವೆ ಒಂದು ಮಾಡಿಸಿ ಆ ಸರ್ವೆಯ ಸಿಂಗರ್ಸ್ ಇರ್ಬೋದು, ಡಬ್ಬಿಂಗ್ ಮಾಡೋರು ಇರ್ಬೋದು, ಪ್ಲೇಬ್ಯಾಕ್ ಅಂದ್ರೆ ಬ್ಯಾಕ್ ಸೈಡಲ್ಲಿ ಕೆಲಸ ಮಾಡೋರು ಇರ್ಬೋದು, ಲೈಟ್ ಅಂದ್ರೆ ಲೈಟ್ ಮ್ಯಾನ್ ಬದಲು ಲೈಟ್ ವುಮೆನ್, ಯಾರ್ಯಾರು ಎಂಟೈರ್ ಟೆಕ್ನಿಕಲ್ಲಿ ಸಿನಿಮಾ ತಂಡಕ್ಕೆ ಯಾರು ಯಾರು ಇನ್ವಾಲ್ವ್ ಆಗಿರ್ತಾರೆ ಪ್ರತಿಯೊಬ್ಬರ ಮಹಿಳೆಯರ ಕುರಿತು ಮಾತಾಡಬೇಕು ಅಂತ ಹೇಳಿ ಇದು ಇವತ್ತು Meeting. ಆಮೇಲೆ ಎರಡನೇದು, ಇವ್ರು ಯಾವ್ಯಾವ ಥರ ಸವಲತ್ತುಗಳನ್ನ ಕೊಡ್ತಾರೆ.